ಸರ್, ಈ ಡ್ರಾಮಾಗಳು ಬೇಡ ನಮ್ಮ ಹತ್ರ. ಸರ್, ಈ ಡ್ರಾಮಾಗಳು ಬೇಡ ನಮ್ಮ ಹತ್ರ. ನಿಮ್ಗೆ ಯಾರು ಅಡ್ಡಿಪಡಿಸಿದೀವಿ ನಾವು? ಎಲ್ಲ ಅಡ್ಡಿಪಡಿಸಿದೀವಿ?
ಇಲ್ಲಿ ಗೇಟ್
ಯಾರು? ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ನಮ್ ಗಾಡಿ ಹೆಂಗ್ ಹೋಗ್ಬೇಕಣ್ಣ?
ಯಾರು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ?
ನಮ್ ಗಾಡಿ ಹೆಂಗ್ ಹೋಗ್ಬೇಕು ಹೇಳ್ರಿ ನೀವೇ.
ಸರಿನಾ? ಒಂದು ಒಂದು ಹೇಳ್ತೀನಿ ಕೇಳಿ, ಅರ್ಥನೇ ಮಾಡ್ಕೊತಾ ಇಲ್ಲ ನೀವು. ನಾವಿಲ್ಲಿ ನಾವು ಪ್ರತಿಭಟನೆ ಜಾಗದಲ್ಲಿ ಸಮಸ್ಯೆ ಕೇಳ್ತೀವಿ, ಸಮಸ್ಯೆ ಇಲ್ಲಿ ಬಗೆಹರಿಸ್ಬೇಕೆ ಹೊರತು ಒಳಗಡೆ ಎಷ್ಟು ಜನ ಬಂದರು ಕಾರ್ಮಿಕರು?
ಇಲ್ರಿ ಈ ಸರ 4 ಹೆಜ್ಜೆ ನಡಿಲ್ಲ, ಗಾಡಿ ಹೋಗ್ಬೇಕಂತಾರ. 6 ಕಿಲೋಮೀಟರ್ ನಡೆದ ಕಾರ್ಮಿಕರ ತ್ರಾಸ
ಅಲ್ಲ.
ಅಲ್ಲಿಂದ ನಡ್ಕೊಂಡು ಗಾಡಿ ಯಾಕೆ ಬರ್ತಿರ್ಲಿಲ್ಲ?
ಸರ್. ವಿಚಾರ ಇಲ್ಲ. ನೀವು ಅಧಿಕಾರಿಗಳು, ಕೆಲ ಅಧಿಕಾರಿಗಳು ಪ್ರತಿ ಎಲ್ಲ ನೀಟಾಗಿ ಕೆಲಸ ಮಾಡ್ತೀವಿ.
ಆಯ್ತು
ಅದು ನಡಿಬೇಡ ಅಂತ ನಾವು ನೀವು ಮನವಿ ಮಾಡಿದೀವಿ ನಿನ್ನೆ.
ಇನ್ನಷ್ಟು ಅಧಿಕಾರಿಗಳು ಇಲ್ರಿ, ಇನ್ನಷ್ಟು ಅಧಿಕಾರಿಗಳು ಹೆಂಗಂದ್ರೆ ಆಫೀಸಲ್ಲಿ ಕುಂತು ಫೋನ್ ಮುಖಾಂತರ ಯಾಕೆ ಮಾಡ್ತೀರಿ ಸರ?
ನಡಿಬೇಡ್ರಿ, ಯಾರು ನಡಿ ಅಂತ ಬ್ಯಾಡ್ರಪ್ಪ, ನಡಿಬೇಡ್ರಿ, ನೀವು ನಡಿಬೇಡ್ರಣ್ಣ, ನಡಿಬೇಡ್ರಿ, ಬರ್ರಿ.
ತ್ರಾಸಾಗಿ ನಮಗಾಗಿರ್ತದೆ, ನಿಮಗಲ್ಲ. ನೀವು ಆಫೀಸಲ್ಲಿ ಇರ್ತೀರಿ, ತ್ರಾಸಾಗಿ ನಮಗ್ ನಮ್ ತ್ರಾಸ ನಾವ್ ಹೇಳ್ಬೇಕಾಗ್ತೈತಿ. ನೀವು 4 ಹೆಜ್ಜೆ ಕಾರ್ ಬೇಕ ಇಲ್ಲ, ಗಾಡಿ ಹೋಗಲ್ಲ ಅಂತ ವಿಚಾರ ಮಾಡ್ತಾರೆ ಅವ್ರು. 4 ಹೆಜ್ಜೆಗೆ 6 ಕಿಲೋಮೀಟರ್ ನಡ್ಕೊತ ಬಂದದ ಕಾರ್ಮಿಕರದಿಲ್ಲ.
ಅಲ್ಲ, ಇಲ್ಲಿ ನಾವ್ ಹೇಳೋದು ಅದೇ ಹೇಳೋದು, ಅಧಿಕಾರಿಗಳು ಗೊಂದಲ ಮಾಡ್ತಾವ್ರೆ.
ಮತ್ತೆ 4 ಹೆಜ್ಜೆ ಗಾಡಿ ಹೋಗಲ್ಲ.
ಈಗ ಅಧಿಕಾರಿಗಳೇ ನಾನು ಹೇಳೋದು, ಅಲ್ಲಿಂದ ಕಾರ್ ಬಂದು ನಿಂತಿದ್ಯಾ? ನಿಮ್ ಕಾರ್ ಅಡ್ಡ ಹಾಕಿದ್ರು
ನಮ್ಮೆಲ್ಲ ಸಿಬ್ಬಂದಿ ಮಾಡ್ಲಿಕ್ಕೆ ಮತ್ತೆ ನಮ್ಮ ಮೇಲಾಧಿಕಾರಿಗಳೆಲ್ಲ ಹೇಳಿ ಎಲ್ಲ ಸೇರಿ ಬಂದ್ವಿ ನಾವು.
ಕೇಳಿ, ಯಾರು ಕೇಳಿ? ಅದಕ್ಕೆ ಹೇಳಿ ನಾನು ಸಾಮಾನ್ಯ ಅಲ್ವಾ?
ಏನಪ್ಪ ಇವತ್ ನೋಡ್ತಾ ಇದಾರೆ ನಮ್ಮನ್ನ, ನೀವು ನಮ್ಮನ್ನ ಇವತ್ ನೋಡ್ತಾ ಇದೀರಾ?
ಅಲ್ಲ, ಹಂಗಾರೆ ನಮ್ಮನ್ನ ಹಂಗಾರೆ ಇವತ್ತು ನೋಡ್ತಾ ಇದ್ದೀರಾ ಅಲ್ವಾ?
ಹಂಗಲ್ಲ, ಎಲ್ಲ ಇಲ್ಲಿ ಎಲ್ಲ ಕೇಳಿ, ನಾವೇನ್ ಕೆಲಸ ಮಾಡೇ ಕೊಟ್ಟಿಲ್ಲ ಅವ್ರಿಗೆ.
ನಾವು ಅದಕ್ಕೆ
ಕೇಳ್ರಿ ಅವ್ರ ಬಾಯಿನ ಒಂದ್ ಹೇಳ್ರಿ ಸಾಕ್ಷಿ, ನಾನು ಹಿಂಗ ವಾಪಸ್ ಹೋಗ್ತೀನಿ. ಅವ್ರು ಕೇಳಿ ನೀವು, ಅಲ್ಲ ನಾ ಅವ್ರು ಕೇಳಿ ನಾನು ಕೆಲಸ ಮಾಡ್ಲಿ ಅಂತ ಹೇಳಿ ಹಿಂಗೆ ವಾಪಸ್ ಹೋಗ್ತೀನಿ ನಾನು.
ಜಾಗ ಬಂದ್ಬಿಟ್ಟಿದೀವಿ ಇವತ್ತು. ನಾವು
ನೀವು ಮಾಡ್ತಾ ಇದ್ದೀರಿ.
ಅಧಿಕಾರಿಗಳ ನಾವು
ಏಯ್, ಮಾತಾಡ್ಬಾರ್ದು.
ಮೇಡಮ್, ಅಲ್ಲ ಅಲ್ಲ, ಬೀದಿಗಿಳಿದಾಗೆಲ್ಲ ಮಾಡ್ಕೊಡೋದು. ಕಾರ್ಮಿಕರು ನಿಮ್ಗೆ ಅರ್ಜಿ ಹಾಕ್ತಾನಲ್ಲ, ಅವತ್ತು ಸರಿಯಾದ ರೀತಿ ಮಾಡ್ಕೊಡಿ. ನಾವ್ ಯಾಕೆ ಇಲ್ಲಿ ಬರೋತರ ಇಟ್ಕೋತೀರ ನೀವು?
ಸಂಘದವ್ರು ಕೇಳಿ ಸರ್, ನಾವ್ ಏನ್ ಕೆಲಸ
ನಮ್ಗೆ ಸರ್, ನಾವು ಇಲ್ಲಿ ಬರೋ ತನಕ ಯಾಕೆ
ಹೇಳ ಮಾರ್ರೆ, ಅವ್ರ ಪಾಪ
ದುರ್ಗಪ್ಪ, ನಾವ್ ಯಾವ ಸಂಘದವ್ರು ಕೇಳಿ, ನಾವ್ ಯಾರನ್ನಾರು ಏನಾರ ಅವ್ರ ಸರ್ಲಾರ್ದದ್ದು ಏನಾರ ರಿಜೆಕ್ಟ್ ಮಾಡಿದ್ರು ಅಂದ್ರೆ ಅವ್ರು ಕೇಳಿ. ಸಂಘದವ್ರು ಎಲ್ಲಾ ಅರ್ಜಿ ತಗೊಂಡು ಎಲ್ಲಾರು ಸಾಲ್ವ್ ಮಾಡ್ಕೊಟ್ಟಿರ್ತೀವಿ ನಾವು.
ನಾನು ಹೇಳೋದು ನಮ್ಮನ್ನ ಇಲ್ಲಿ ಬರೋ ತನಕ ಯಾಕೆ ಅಧಿಕಾರಿಗಳು ಇವ್ರು ಸರಿಯಾಗಿ ಕೆಲಸ ಮಾಡೋದು ನಾವ್ ಯಾವ ತರ ಪ್ರಶ್ನೆ ಇಲ್ಲ.
ಒಂದೇ ಏನೋ ಆಗೈತಿ ಕೇಳ್ಕೊಡೋದು ಅಷ್ಟೇ.
ನಿಮ್ಮನ್ನ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಕ್ ನಾವ್ ಯಾವ ತರ ಪ್ರಶ್ನೆ ಮಾಡಿದೀವ?
ದುರ್ಗಪ್ಪ ಅವ್ರೆ, ದೊಡ್ಡ ಸಂಘದವ್ರು ಹೇಳಿ, ನಾವ್ ಯಾವ ಕೆಲಸ ನೀವು ಮಾಡ್ಕೊಟ್ಟಿಲ್ಲ ಅಂತ ಸಂಘದವ್ರು ಹೇಳಿ ನಮಗ ಮಾಡ್ಕೊಟ್ಟಿವಿ ಮತ್ತ
ಅವರೆಲ್ಲರೂ
ಒಂದ್ ಮಾತು ಹೇಳ ಅಲ್ಲ, ನಾನೊಂದ್ ಮಾತು ಹೇಳ ಸರ್, ಒಂದ್ ನಿಮಿಷ
ಏನ್
ಇದು ಏನ್ ದೊಡ್ಡ ವಿಷಯ ಅಲ್ಲ ಇದು.
ಒಂದೇನೋ ಇದೊಂದು ಉಳ್ಕೊಂಡೈತಿ ಸೊನ್ನೆ ಸರ್ಕಲ್ ಮಾಡ್ಕೊಡ್ತಾರೆ.
ಕೆಲಸನೇ ಮಾಡ್ಕೊಟ್ಟಿಲ್ವಾ
ಯಾಕೆ
ಕೆಲಸನೇ ಮಾಡ್ಕೊಟ್ಟಿಲ್ವಾ ಅಂತ ಅಧಿಕಾರಿಗಳು ಕೇಳ್ತಾರೆ. ಸರ್, ನಾವೆಲ್ಲರೂ 100 ಒಳ್ಳೆ ಕೆಲಸಗಳು ಮಾಡಿದಾಗ ಯಾವ ಆಚೆ ಬರಲ್ಲ,
ಒಂದೇ
ಸಮಸ್ಯೆ ಆಚೆ ಬರೋದು. ನಾವು ಸಮಸ್ಯೆನೇ ಹೇಳ್ತಾ ಇದೀವಿ ಅಷ್ಟೇ.
ಎಲ್ಲಾರು ಸಂಘದವ್ರು ಎಲ್ಲಾರು ಅರ್ಜಿ ಸಾಲ್ವ್ ಮಾಡ್ಕೊಡ್ತೀವಿ.
ನೀವು ಕೆಲಸ ಮಾಡಿಲ್ಲ ಒಳ್ಳೆ ಕೆಲಸ. ಈಗ
ನಾವ್ ಮಾಡಿಲ್ಲ ಅಂತ ಹೇಳ್ರಿ, ನಾವೆಲ್ಲ.
ಸರ್, ಆ ತರ ತಿಳಿಬೇಡ್ರಿ ನನ್ನ
ಮೇಡಮ್, ನಾವು ಎಲ್ಲಾ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲೋ ಒಬ್ಬ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ. ತಮ್ಮ ಮೇಲೆ ನಮಗೆ ಗೌರವ ಇದೆ. ಹಾ.
ಆಯ್ತು,
ಮಟ್ಟಿಗೆ ಅನನ್ಯ ದೇವನು.
ಆತ್ಮೀಯ ಕಾರ್ಮಿಕ ಮಿತ್ರರೇ, ಏನು ನಾವು ನಿನ್ನೆಯಿಂದ ಧಾರವಾಡ ವಿಭಾಗದ ಕಾರ್ಮಿಕ ಸಂಘಗಳ ನೇತೃತ್ವದಲ್ಲಿ ಒಂದು ರ್ಯಾಲಿಯನ್ನ ಮಾಡ್ಕೊಬಂದು ಅನಿರ್ದಿಷ್ಟವಾದ ಧರಣಿ ಕಾರ್ಮಿಕರ ಭವನದ ಮುಂದೆ ಧರಣಿಯನ್ನು ಕೂತಿದ್ದೀವಿ. ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮಾನ್ಯ ಸಚಿವರು ಇದನ್ನ ಎಚ್ಚೆತ್ಕೊಂಡು ಸಂಜೆ ಒಳಗಡೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ರೆ ನಿಮಗೆ ಅದು ಸೂಕ್ತ ಮತ್ತೆ ಒಳಿತು. ಅದನ್ನು ಹೊರತುಪಡಿಸಿ ಈಗಾಗಲೇ ಮಾದರಿಗಳ ರೂಪದಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ಸುಮಾರು 6-7 ಕಿಲೋಮೀಟರ್ ಇಂದಾನೆ ನಡ್ಕೊಂಡ್ ಬಂದಿದ್ದೀವಿ. ನಿನ್ನೆ ರಾತ್ರಿ ಕೂಡ ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದೀವಿ. ಸೊಳ್ಳೆ, ಚಳಿ, ಮಳೆಯಿಂದ ಕೂಡ ನಾವು ಇಲ್ಲಿ ಕಾರ್ಮಿಕ ಮುಖಂಡರೆಲ್ಲರೂ ಕೂತಿದ್ದಾರೆ. ತಾವು AC ಕ್ಯಾಬಲ್ಲೇ ಇರಿ, ತೊಂದರೆ ಇಲ್ಲ. AC ಹೆಲಿಕೆ ಪ್ಯಾಡಲ್ಲೇ ಬನ್ನಿ, ತೊಂದರೆ ಇಲ್ಲ. ನಿಮ್ಗೆ ಅಷ್ಟೊಂದು ತೊಂದರೆ ಆದ್ರೆ ಅಧಿಕಾರಿಗಳು ನೋಡಿ ಸಮಯ ಎಷ್ಟು, 11:30ಕ್ಕೆ ಕೆಲ್ಸಕ್ಕೆ ಬರ್ತಾರೆ. ಅಂದ್ರೆ ಇವತ್ತು ಹೋರಾಟ ನಡೀತಾ ಇದೆ ಅಂತ ಗೊತ್ತಿದ್ರೂ ಕೂಡ 11:30ಕ್ಕೆ ಕೆಲ್ಸಕ್ಕೆ ಬರ್ತಾರೆ ಅಂದ್ರೆ ಬೇರೆ ದಿನಗಳ ಯಾವ ಸಮಯಕ್ಕೆ ಇವರು ಎಷ್ಟೆಷ್ಟು ಯಾರ್ಯಾರು ಕೆಲ್ಸಕ್ಕೆ ಬರ್ಬಹುದು, ಎಷ್ಟು ಜನ ಕೆಲ್ಸಕ್ಕೆ ಬರ್ತಾರೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ ಆಲ್ರೆಡಿ ನಾವು ಏನು ತಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಬೀಗವನ್ನ ಜಡಿತೀವಿ ಅಂತೇಳಿ ನೋಡ್ತಾ ಇರ್ಬೋದು. ಈಗಾಗಲೇ ತಯಾರಿಯಲ್ಲಿದ್ದೀವಿ. ನಮ್ಮ ಮನವಿಗೆ ನೀವು ಸ್ಪಂದಿಸಲಿಲ್ಲ ಅಂದ್ರೆ, ತಾವು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಬೇಡಿಕೆಗಳನ್ನ ಈಡೇರಿಸ್ಕೊಟ್ಟಿಲ್ಲ ಅಂದ್ರೆ ಖಂಡಿತವಾಗಿ ನಾವು ಕಾರ್ಮಿಕ ಇಲಾಖೆ ಭವನಕ್ಕೆ ಬೀಗವನ್ನ ಜಡಿಯುವಂತ ಕೆಲಸ ಮಾಡ್ತೀವಿ. ನೀವು ಯಾವುದೇ ರೀತಿ ನಮ್ಗೆ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಏನಿವಾಗ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದೀರಾ ಅಂತ ಏನು ಇವಾಗ ಒಂದಷ್ಟು ಡ್ರಾಮಾ ನಾಟಕಗಳು ನಡೆದು, ಇದನ್ನೆಲ್ಲ ನಾವು ನೋಡ್ಕೊಂಡೇ ಬಂದಿರೋದು, ಸುಮಾರು ಹೋರಾಟಗಳಿಂದ ಕಲ್ತ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ಒಂದು ಗಾದೆಯನ್ನ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ ನಿಮಗೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಂತೆಡೆಯ್ಯ. ಅಂದ್ರೆ ಬೆಟ್ಟದ ಮೇಲೆ ಮನೆ ಮಾಡಿ ಮೃಗಗಳಿಗೆ, ಕಾಡು ಪ್ರಾಣಿಗಳಿಗೆ ಎದುರಿದ್ರೆ ಹೇಗೆ? ಅದನ್ನ ಬೆಟ್ಟದ ಮೇಲೆ ಮನೆ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡ್ಬೇಕಿತ್ತು ಅಂತ. ಹಾಗಾಗಿ ನಾವು ಹೋರಾಟಕ್ಕೆ ಇಳಿದ ಮೇಲೆ ಯಾವುದೇ ಅಂಜಿಕೆಗೆ ಎದುರಲ್ಲ, ಬೆದರಿಕೆಗೆ ಬಗ್ಗಲ್ಲ ಅಂತ ಈ ಒಂದು ಗಾದೆ ಮೂಲಕ ತಮಗೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಸಂಜೆ ಒಳಗಡೆ ಬಂದು ಮನವಿಯನ್ನ ಸ್ವೀಕರಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತೇಳಿ ಈ ಮೂಲಕ ರವಾನೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲ ಖಂಡಿತವಾಗಿ ಕಾರ್ಮಿಕ ಇಲಾಖೆ ಭವನಕ್ಕೆ ಬೀಗವನ್ನು ಜಡಿಯುವಂತ ಕೆಲಸವನ್ನ ನಿಮ್ಗೆ ಮಾದರಿ ಮಾಡಿ ತೋರಿಸೇ ತೋರಿಸ್ತೀವಿ. ಧನ್ಯವಾದಗಳು.
ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕ ಹೋರಾಟಕ್ಕೆ, ಕಾರ್ಮಿಕ ಹೋರಾಟಕ್ಕೆ, ಕಾರ್ಮಿಕ ಹೋರಾಟಕ್ಕೆ, ಕಾರ್ಮಿಕ ಮಂಡಳಿಗೆ ಹೇಳಿ ಧಿಕ್ಕಾರ, ಕಾರ್ಮಿಕ ಮಂಡಳಿಗೆ ಹೇಳಿ ಧಿಕ್ಕಾರ, ಕಾರ್ಮಿಕರಿಗೆ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.